ಇವತ್ತು ನಾನು ಟೇಬಲ್ ಫ್ಯಾನನ್ನು ಕ್ಲೀನ್ ಮಾಡ್ತಾ ಇದ್ದೇನೆ. ತಿಂಗಳಿಗೆ ಒಮ್ಮೆ ಅಥವಾ ಎರಡು ಸಲ ಸಾಮಾನ್ಯವಾಗಿ ನಾನು ಕ್ಲೀನ್ ಮಾಡ್ತೇನೆ. ಈ ಒಂದು ವಿಡಿಯೋವನ್ನು ಇವತ್ತು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ತಾ ಇದ್ದೇನೆ, ಯಾರಿಗಾದರೂ ಹೆಲ್ಪ್ ಆಗಬಹುದು ಅನ್ನುವಂತಹ ದೃಷ್ಟಿಕೋನದಿಂದ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಕೂಡ ಫಾಲೋ ಮಾಡಿ ಅಂತ ಕೇಳ್ಕೊಳ್ತೇನೆ. ಈ ವಯರಿಗೆಲ್ಲ ಏನು ಗಮ್ ಟೇಪ್ ಹಾಕಿದ್ದಾಳೆ ಅಂತ ಅಂದ್ಕೊಳ್ಬೇಡಿ, ಅದು ನಮ್ಮ ಮೊಲ ಉಂಟಲ್ಲ ರಂಗ, ಅವನದ್ದು ಕೆಲಸ, ಎಲ್ಲ ಕಚ್ಚಿ ಹಾಕಿದ್ದಾನೆ. ಇವಾಗ ನೋಡಿ, ಈ ಟೇಬಲ್ ಫ್ಯಾನಲ್ಲಿ ಇಲ್ಲಿ ಒಂದು ಸ್ಕ್ರೂ ಇರ್ತದೆ. ಇದನ್ನು ನಾವು ಲೂಸ್ ಮಾಡೋದ್ರ ಮೂಲಕ ಫ್ಯಾನನ್ನು ಸುಲಭವಾಗಿ ಕಳಚಬಹುದು. ಇದನ್ನು ಕ್ಲೀನ್ ಮಾಡ್ಕೊಳ್ಳಿಕ್ಕೆ ತುಂಬ ಈಸಿ ಆಗ್ತದೆ ಈ ಟೇಬಲ್ ಫ್ಯಾನ್ಗಳು. ನೋಡಿ, ಇಲ್ಲೇ ಇದೆ ಸ್ಕ್ರೂ, ಇದನ್ನು ಬಿಚ್ಕೊಂಡ್ರೆ ಆಯಿತು. ಫ್ಯಾನನ್ನು ಬಿಚ್ಚುವಾಗ ಒಂದು ಸಣ್ಣ ಸ್ಕ್ರೂ ಡ್ರೈವರನ್ನು ತಗೊಳ್ಳಿ, ತುಂಬ ಈಸಿಯಾಗಿ ಇದನ್ನು ಓಪನ್ ಮಾಡ್ಕೊಳ್ಬಹುದು. ನೋಡಿ, ಈ ರೀತಿಯಾಗಿ ನಾ ತೆಗೆಯುವಾಗನೇ ಅದು ಬಿದ್ದೋಯ್ತು. ಮತ್ತು ಈ ಬೋಲ್ಟ್ ಮತ್ತು ನಟ್ಟನ್ನು ನಾವು ಜಾಗೃತಿಯಾಗಿ ಇಟ್ಕೊಳ್ಬೇಕು. ಅದರದ್ದು ನಟ್ಟು ಉಂಟಲ್ಲ, ತುಂಬ ಸಣ್ಣದಿದೆ, ಅದು ಕಳೆದೋದ್ರೆ ಮತ್ತೆ ಕಷ್ಟ ಆಗ್ತದೆ. ನೋಡಿ, ಇದರ ಸೈಡಲ್ಲಿ ಇರ್ತದೆ ಸಣ್ಣದು ಬೋಲ್ಟು, ಇದನ್ನು ಜಾಗ್ರತೆಯಿಂದ ಇಟ್ಕೊಳ್ಳಿ. ನಂತರ ಇದನ್ನು ಇವಾಗ ಲೂಸ್ ಮಾಡಿದರೆ ಆಯಿತು, ಸುಲಭವಾಗಿ ತೆಗಿಲಿಕ್ಕೆ ಬರ್ತದೆ. ನಂತರ ಇದರ ರೆಕ್ಕೆಯನ್ನು ತೆಗೆದಿಟ್ರಾಯ್ತು. ನೋಡಿ, ಅಷ್ಟೊಂದು ಧೂಳಿದೆ. ಆಮೇಲೆ ಇದನ್ನು ಕೂಡ ಲೂಸ್ ಮಾಡಿ, ಇದೆಲ್ಲ ಕೂಡ ತೆಗಿಲಿಕ್ಕೆ ಬರ್ತದೆ. ತುಂಬ ಈಸಿಯಾಗಿ ಕ್ಲೀನ್ ಮಾಡ್ಬೋದು. ಇವಾಗ ಒಂದು ಬ್ರಷನ್ನು ತಗೊಂಡು ಒಮ್ಮೆ ಧೂಳನ್ನೆಲ್ಲ ಚೆನ್ನಾಗಿ ಕ್ಲೀನ್ ಮಾಡಿಕೊಳ್ಳುವ. ನೋಡಿ, ಎಷ್ಟೊಂದು ಧೂಳು ಬಿದ್ದಿದೆ ಅಂತ. ಇವಾಗ ಒಂದು ಒದ್ದೆ ಬಟ್ಟೆನ ತಗೊಂಡು ಇವಾಗ ಇದನ್ನು ಕ್ಲೀನ್ ಮಾಡಿಕೊಂಡ್ರಾಯ್ತು. ನಾವು ಫಸ್ಟಿಗೆ ಒದ್ದೆ ಬಟ್ಟೆಯಲ್ಲಿ ಒರೆಸಿದರೆ ಧೂಳು ನೀಟಾಗಿ ಹೋಗೋದಿಲ್ಲ, ಇವಾಗ ಧೂಳು ಚೆನ್ನಾಗಿ ಹೋಗ್ತದೆ. ಹಾಗೆ ಈ ಒಂದು ಸೈಡ್ ಕಾರ್ನರ್ ಉಂಟಲ್ಲ, ಇದರಲ್ಲಿ ಕೂಡ ಧೂಳು ಅಡಗಿ ಕುತ್ಕೊಂಡಿರ್ತದೆ. ಅದನ್ನು ಸಹ ಸ್ವಲ್ಪ ನೋಡಿಕೊಂಡು ನಾವು ಕ್ಲೀನ್ ಮಾಡಿಕೊಂಡ್ರೆ ಒಳ್ಳೆಯದು. ನೋಡಿ, ಅದರ ಸೈಡಲ್ಲಿ ತುಂಬ ಧೂಳು ಹೋಗಿ ಕುತ್ಕೊಂಡಿರ್ತದೆ. ನಂತರ ಒಣಗಿದ ಬಟ್ಟೆಯಿಂದ ಒಮ್ಮೆ ಇದನ್ನು ಮೇಲಿಂದ ಒರೆಸ್ಕೊಳ್ತೇನೆ.
ಇವಾಗ ಬ್ರಷಿಂದ ಇದನ್ನು ಕೂಡ ಕ್ಲೀನ್ ಮಾಡಿಕೊಳ್ಳುವ. ಇದರಲ್ಲಿ ತುಂಬ ಧೂಳು ಎಡೆಯಲ್ಲಿ ಎಲ್ಲ ಸಿಕ್ಕಾಕೊಂಡಿರ್ತದೆ. ಇದು ಬ್ರಷಿಂದ ಕ್ಲೀನ್ ಮಾಡೋದೇ ತುಂಬ ಬೆಟರ್ ಆಗಿರುತ್ತೆ. ಕೆಲವೊಮ್ಮೆ ಹೆಂಗಸರು ಹೇಳ್ತಾರೆ ಹೆಣ್ಮಕ್ಳಿಗೆ, ಮನೆಯಲ್ಲಿ ಅವರಿಗೆ ಏನು ಕೆಲಸ ಇರ್ತದೆ ಅಂತ, ಅಡಿಗೆ ಮಾಡೋದು ಇವೆಲ್ಲ ಅಂತ ಅಂದ್ಕೊಳ್ತಾರೆ. ಆದರೆ ಈ ಸಣ್ಣ ಪುಟ್ಟ ವಿಷಯಗಳಿಂದ ಮನೆಯನ್ನು ನೀಟಾಗಿ ಇಟ್ಕೊಳ್ಳೋದು ಎಲ್ಲ ಕೂಡ ಹೆಣ್ಮಕ್ಳ ಒಂದು ಜವಾಬ್ದಾರಿ ಆಗಿರುತ್ತೆ. ಹಾಗಾಗಿ ಇದನ್ನು ಗಂಡಸರು ಕೇಳೋದಕ್ಕಿಂತ ಆ ಹೆಣ್ಮಕ್ಳಿಗೆ ಹೆಣ್ಮಕ್ಳೇ ಹೇಳೋದು ಜಾಸ್ತಿ, ಅವರಿಗೇನು ಕೆಲಸ ಇರ್ತದೆ ಅನ್ನುವಂಥದ್ದು. ಹೀಗೆ ಈ ರೀತಿಯ ವಿಷಯಗಳು ಕೇಳಿದಾಗ ಒಮ್ಮೊಮ್ಮೆ ನಗು ಕೂಡ ಬರ್ತದೆ. ಬ್ರಷಿಂದ ಎಲ್ಲ ಧೂಳನ್ನು ತೆಗೆದ ನಂತರ ಇವಾಗ ನಾವು ಸೋಪ್ ಆಯಿಲ್ ಹಾಕಿ ಇದನ್ನು ಚೆನ್ನಾಗಿ ತೊಳೆದ್ರಾಯ್ತು. ಆವಾಗ ತುಂಬ ಕ್ಲೀನ್ ಆಗ್ತದೆ, ಅಂದರೆ ತೊಳೆಯೋದ್ರಿಂದ ತುಂಬ ಕ್ಲೀನಾಗಿ ಕಾಣ್ತದೆ. ಇದರ ಎಡೆಯಲ್ಲಿರುವ ಧೂಳನ್ನು ತೆಗೆಯೋದು ಮಾತ್ರ ತುಂಬ ಕಷ್ಟ ಆಗ್ತದೆ. ಇದರ ಒಳಗಿರುವ ಧೂಳು ಮಾತ್ರ ಜಪ್ಪ ಅಂದರೆ ಹೋಗ್ತಾನೇ ಇಲ್ಲ. ಅದಕ್ಕೆ ನಾನು ಒಂದು ಬ್ರಷ್ ಇಟ್ಕೊಂಡು ಅದನ್ನು ಕ್ಲೀನ್ ಮಾಡಿದೆ. ನಿಜವಾಗಿ ಇವಾಗ ನನಗೆ ತುಂಬ ಸಮಾಧಾನ ಅನ್ನಿಸ್ತು. ಎಲ್ಲ ಧೂಳು ಕೂಡ ತುಂಬ ನೀಟಾಗಿ ಇವಾಗ ಹೋಗಿದೆ ನೋಡಿ, ಎಷ್ಟೊಂದು ಕ್ಲೀನಾಗಿದೆ ಅಲ್ವಾ ಇವಾಗ. ಎಲ್ಲವನ್ನ ಇವಾಗ ತೊಳೆದಾಯ್ತು. ನಂತರ ಇದನ್ನು ಪುನಃ ಒರೆಸುವಂಥ ಅವಶ್ಯಕತೆ ಇಲ್ಲ, ಹಾಗೆಯೇ ಒಣಗ್ತದೆ. ಹಾಗಾಗಿ ಇದನ್ನು ಇವಾಗ ಜೋಡಿಸ್ಕೊಳ್ಳುವ. ಇದನ್ನು ಸರಿಯಾಗಿ ಇಲ್ಲಿ ಮೊದಲು ನಾವು ಜೋಡಿಸ್ಕೊಳ್ಬೇಕು, ಆಮೇಲೆ ಇದನ್ನು ತಿರುಗಿಸ್ಕೊಂಡ್ರೆ ಆಯಿತು. ಇಲ್ಲಿ ಮಾತ್ರ ನಾವು ಸರಿಯಾಗಿ ಫಿಟ್ ಮಾಡಬೇಕು, ಟೈಟ್ ಮಾಡಬೇಕು. ಇವಾಗ ರೆಕ್ಕೆಯನ್ನು ಕೂರಿಸ್ತೇನೆ. ನಂತರ ಈ ಒಂದು ನಾಬನ್ನು ಅದಕ್ಕೆ ಸರಿಯಾಗಿ ಫಿಟ್ ಮಾಡಿ, ಇಲ್ಲಿ ಕೂಡ ಹಾಗೆ ಇದನ್ನು ಟೈಟಾಗಿ ನಾವು ಫಿಟ್ ಮಾಡಬೇಕು. ನಂತರ ಈ ರೌಂಡ್ ಶೇಪಿದ ರಿಂಗ್ ಉಂಟಲ್ಲ, ಇದಕ್ಕೆ ನಾವು ಬೋಲ್ಟ್ ಮತ್ತು ನಟ್ಟನ್ನು ಮೊದಲೇ ಸ್ವಲ್ಪ ಫಿಕ್ಸ್ ಮಾಡ್ಕೊಳ್ಬೇಕು. ಈ ರೀತಿಯಾಗಿ ಸ್ವಲ್ಪ ಫಿಕ್ಸ್ ಮಾಡಿದರೆ ಸಾಕು. ನೆಕ್ಸ್ಟು ಮತ್ತೊಂದನ್ನು ಕೂಡ ಅದರ ಮಧ್ಯದಲ್ಲಿ ಸರಿಯಾಗಿ ನೋಡಿಕೊಂಡು ಕೂರಿಸಿ.
ಇವಾಗ ಈ ಒಂದು ಬೋಲ್ಟನ್ನು ನೀವು ಸರಿಯಾಗಿ ಟೈಟ್ ಮಾಡಿ. ಇದೆಲ್ಲಾದರೂ ನೀವು ಲೂಸ್ ಮಾಡಿದರೆ ಅದು ಬಿದ್ದೋಗುತ್ತೆ. ಹಾಗಾಗಿ ಜಾಗ್ರತೆಯಿಂದ ಸರಿಯಾಗಿ ಟೈಟ್ ಮಾಡಿಕೊಳ್ಳಿ. ಫ್ಯಾನ್ ಕ್ಲೀನ್ ಮಾಡಿದ ನಂತರ ಒಳ್ಳೆ ಗಾಳಿ ಬರ್ತಾ ಉಂಟು. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಮ್ಮ ಪೇಜನ್ನು ಫಾಲೋ ಮಾಡಿ, ಲೈಕ್ ಮಾಡಿ. ಧನ್ಯವಾದ.